ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಗಣತಿ ಹತ್ತು ದಿನ ವಿಸ್ತರಣೆ, ಅಕ್ಟೋಬರ್ ಹದಿನೆಂಟರವರೆಗೆ ಸರ್ಕಾರಿ ಅನುದಾನಿತ ಶಾಲೆಗೆ ರಜೆ ಘೋಷಣೆ. ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಸಮೀಕ್ಷೆ ಸ್ಥಿತಿಗತಿ ಪರಿಶೀಲಿಸಿದ ಸಿಎಂ. ರೈಲ್ವೆ ಇಲಾಖೆಯಲ್ಲಿ ಭಾರೀ ಬದಲಾವಣೆ, ಟಿಕೆಟ್ ಬುಕ್ ಬಳಿಕವೂ ದಿನ ಬದಲಿಗೆ ಅವಕಾಶ. ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಒಂದರಿಂದ ಹೊಸ ನಿಯಮ ಜಾರಿ. ಈ ವರ್ಷ ಪವನ ಸೌರ ವಿದ್ಯುತ್ ದಾಖಲೆ ಉತ್ಪಾದನೆ ಶೇಕಡ ಏಳು ಪಾಯಿಂಟ್ ನಾಲ್ಕರಿಂದ ಶೇಕಡ ಒಂಬತ್ತು ಪಾಯಿಂಟ್ ಎರಡಕ್ಕೆ ಹೆಚ್ಚಿದ ಉತ್ಪಾದನೆ ವರದಿ. ಅಕ್ಟೋಬರ್ ಹತ್ತರಿಂದ ಹಾಸನಾಂಬ ದರ್ಶನ, ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಭಕ್ತರ ನಿರೀಕ್ಷೆ. ನಾಳೆಯಿಂದ ದರ್ಶನೋತ್ಸವ. ಭೂಕುಸಿತ, ಬಸ್ನಲ್ಲಿದ್ದ ಹದಿನೈದು ಮಂದಿ ಸಾವು. ಹಿಮಾಚಲ ಪ್ರದೇಶದ ಬಿಲಾಸ್ಪುರ ಜಿಲ್ಲೆಯ ಬಾಲುಘಾಟ್ನಲ್ಲಿ ದುರಂತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಐದು ಸಾವಿರ ಅಂಗನವಾಡಿಯಲ್ಲಿ ಎಲ್ಕೆಜಿ ಯುಕೆಜಿ. ಇಂದಿರಾ ಗಾಂಧಿಯವರ ಜನ್ಮದಿನವಾದ ನವೆಂಬರ್ ಹತ್ತೊಂಬತ್ತರಂದು ಘೋಷಣೆಗೆ ಇಲಾಖೆ ಸಿದ್ಧತೆ. ಕ್ವಾಂಟಮ್ ಸಂಶೋಧಿಸಿದ ಮೂವರಿಗೆ ಭೌತ ನೊಬೆಲ್, ಇಂದು ಕೆಮಿಸ್ಟ್ರಿ ನೊಬೆಲ್ ಪ್ರಕಟ. ವಿಶ್ವ ದಾಖಲೆಯತ್ತ ಥಟ್ಟಂತ ಹೇಳಿ ರಾಜ್ಯಪಾಲರ ಸಮಕ್ಷಮದಲ್ಲಿ ಅಕ್ಟೋಬರ್ ಹನ್ನೊಂದರಂದು ಐದು ಸಾವಿರ ಸಂಚಿಕೆ ಪ್ರಸಾರ. ದೀಪಾವಳಿ ಹಬ್ಬಕ್ಕೆ ಬೆಂಗಳೂರು ಬೆಳಗಾವಿಗೆ ವಿಶೇಷ ರೈಲು ಸಂಚಾರ. ಕರ್ನಾಟಕ ಭಾಗದ ಪ್ರಯಾಣಿಕರಿಗೆ ಶುಭ ಸುದ್ದಿ. ಕಿರಿಯರ ವಿಶ್ವ ಜೂಡೋ, ಭಾರತಕ್ಕೆ ಮೊದಲ ಪದಕ. ಪೆರುವಿನಲ್ಲಿ ಕಂಚು ಗೆದ್ದು ದಾಖಲೆ ಬರೆದ ಲಿಂಥೋಯ್.